ಎರಡನೇ ಆತ್ಮನ ಫಲ ಸಂತೋಷ. ಮೂರನೆಯದು ಸಮಾಧಾನ. ದೇವರ ಮಕ್ಕಳಾಗಿರುವ ನಾವು ಸಮಾಧಾನದಿಂದ ಜೀವಿಸಬೇಕು ಎಂದು ದೇವರು ಕೋರುತ್ತಾರೆ. ಅದಕ್ಕಾಗಿಯೇ ಆ ದಿನ ಇಸ್ರಾಯೇಲ್ಯರು ಐಗುಪ್ತ್ಯ ದೇಶದಿಂದ ಹೊರಗೆ ಬಂದ ನಂತರ ವಾಗ್ದಾನ ಭೂಮಿಗೆ ಪ್ರಯಾಣ ಮಾಡ್ತಾ ಇದ್ರು. ಸುಮಾರು ಇಪ್ಪತ್ತರಿಂದ ಮೂವತ್ತು ಲಕ್ಷ ಮಂದಿ ಕಾಲು ನಡಿಗೆಯಿಂದ ಪ್ರಯಾಣ ಮಾಡ್ತಾ ಇದ್ರು. ಮೋಶೆ ಅವರನ್ನು ನಡೆಸುತ್ತಾ ಇದ್ದ. ಅಂತಹ ಸಮಯದಲ್ಲಿ ಅಮಾಲೇಕ್ಯರು ಹಿಂದೆಯಿಂದ ಬಂದು ಆಕಸ್ಮಿಕವಾಗಿ ದಾಳಿ ಮಾಡುತ್ತಾರೆ. ಹಾಗೆ ದಾಳಿ ಮಾಡುವುದರಿಂದ ಇಸ್ರಾಯೇಲ್ಯರಿಗೆ ನೆಮ್ಮದಿ ಇಲ್ಲದಂತಾಯಿತು, ಸಮಾಧಾನ ಇಲ್ಲದಂತಾಯಿತು. ಯಾವಾಗ ಅವರು ಬರುತ್ತಾರೋ ಗೊತ್ತಿಲ್ಲ, ಯಾವ ಕಡೆಯಿಂದ ಅವರು ಬರ್ತಾರೆಂದು ಗೊತ್ತಿಲ್ಲ, ಆದರೆ ಬರ್ತಾರೆ, ಆಕಸ್ಮಿಕವಾಗಿ ಬರ್ತಾರೆ. ಬಲಹೀನರಾಗಿರುವಂತಹ ಸ್ತ್ರೀಯರನ್ನು, ಬಲಹೀನರಾಗಿರುವಂತಹ ಮಕ್ಕಳನ್ನು ಬಂಧಿಸಿ ಒಯ್ತಾರೆ. ನಿನ್ನೆ ತನಕ ಹೆಂಡತಿ ಇದ್ದಳು, ಈ ದಿನ ಹೆಂಡತಿ ಇಲ್ಲ, ಕಾಣಿಸಿಕೊಳ್ತಾ ಇಲ್ಲ. ಹೀಗೆ ಒಂದು ಕುಟುಂಬದಲ್ಲಿ ಎಷ್ಟು ಶೋಕ ಇರುತ್ತೆ ಒಮ್ಮೆ ಯೋಚಿಸಿ. ನಿನ್ನೆ ತನಕ ಮಗನು ಮಗಳು ಇದ್ರು, ಬೆಳಗ್ಗೆ ಆಗೋಷ್ಟೊತ್ತಿಗೆ ಮಗನು ಮಗಳು ಮಾಯವಾಗಿ ಹೋದ್ರು. ಏನಾಯ್ತು? ಯಾರೋ ಎತ್ಕೊಂಡು ಹೋದ್ರು. ನಮ್ಮ ಮಗನನ್ನೇ ಎತ್ಕೊಂಡು ಹೋದ್ರು, ನಮ್ಮ ಮಗಳನ್ನೇ ಎತ್ಕೊಂಡು ಹೋದ್ರು. ನಿಮ್ಮ ಮಗ ನಿಮ್ಮ ಮಗಳನ್ನು ಅಷ್ಟೇ ಅಲ್ಲ, ನಮ್ಮ ಮಕ್ಕಳನ್ನು ಎತ್ಕೊಂಡು ಹೋದ್ರು. ಹೀಗೆ ಒಬ್ಬರ ಮೇಲೊಬ್ಬರು ಮನೆಯಿಂದ ಹೊರಗೆ ಬಂದು, ನಮ್ಮ ಮನೆಯಲ್ಲಿ ನಮ್ಮ ಮಗಳು ಕಾಣಿಸಿಕೊಳ್ತಾ ಇಲ್ಲ, ನಮ್ಮ ಮಗನು ಕಾಣಿಸಿಕೊಳ್ತಾ ಇಲ್ಲ, ನನ್ನ ಹೆಂಡತಿ ಕಾಣಿಸಿಕೊಳ್ತಾ ಇಲ್ಲ, ಏನಾಯ್ತು? ಆ ದುಷ್ಟರು ಮತ್ತೆ ಬಂದಿದ್ದಾರೆ, ಮನೆಯಲ್ಲಿರುವ ಹೆಣ್ಣು ಮಕ್ಕಳನ್ನು ಎತ್ಕೊಂಡು ಹೋಗಿದ್ದಾರೆ. ಹೀಗೆ ಆ ಕುಟುಂಬ ಎಷ್ಟು ಅತ್ತಿರುತ್ತೆ ಒಮ್ಮೆ ಆಲೋಚಿಸಿ. ಬಹಳಷ್ಟು ಅಳುವಂತೆ ಮಾಡಿದರು ಪ್ರಿಯರೇ ಈ ಅಮಾಲೇಕ್ಯರು. ಸುಖ ಇಲ್ಲದಂತೆ ಮಾಡಿದರು, ಸೌಖ್ಯ ಇಲ್ಲದಂತೆ ಮಾಡಿದರು, ಸಂತೋಷ ಇಲ್ಲದಂತೆ ಮಾಡಿದರು, ಸಮಾಧಾನ ಕೂಡ ಇಲ್ಲದಂತೆ ಮಾಡಿಬಿಟ್ಟಿದ್ರು. ಅದಕ್ಕಾಗಿಯೇ ದೇವರು ಇಸ್ರಾಯೇಲರಿಗೆ ಒಂದು ಆಜ್ಞೆ ಕೊಡ್ತಾರೆ, ಅಮಾಲೇಕ್ಯರು ಬದುಕಿರುವವರೆಗೂ ನಿಮಗೆ ಸಮಾಧಾನ ಇರಲ್ಲ. ಅದಕ್ಕಾಗಿಯೇ ಯಾರು ನಿಮ್ಮ ಜೀವಿತದಲ್ಲಿ ಸಮಾಧಾನವಿಲ್ಲದಂತೆ ಮಾಡುತ್ತಿದ್ದಾರೋ ಅವರು ಶಾಶ್ವತವಾಗಿ ನಿಮ್ಮಿಂದ ದೂರವಾಗಬೇಕು. ಅವರು ಕಾಣಿಸಿಕೊಳ್ಳುವ ಹಾಗಿರಬಾರದು. ಭೂಮಿಯ ಮೇಲೆ ಅವರು ಬದುಕಿರಬಾರದು. ಅವರೇನಾದರೂ ಬದುಕಿರುವುದಾದರೆ ಒಬ್ರಲ್ಲ ಒಬ್ಬರಿಗೆ ಸಮಾಧಾನವಿಲ್ಲದಂತೆ ಮಾಡ್ತಾರೆ.
ಅಮಾಲೇಕ್ಯರು ಮಾಡಿರೋದು ನನಗೆ ಜ್ಞಾಪಕವಿದೆ ಎಂದು ದೇವರು ಹೇಳ್ತಾರೆ. ಅಮಾಲೇಕ್ಯರು ದೇವರ ಮನಸ್ಸಿನೊಳಗೆ, ಯೋಚನೆಯೊಳಗೆ ಒಂದು ಕಹಿ ಜ್ಞಾಪಕವಾಗಿದ್ರು. ಈ ಬಹುಶಕ್ತಿಯುತವಾದ ಸಂದೇಶ ಈಗಾಗಲೇ ನಾವು ಕೇಳಿದ್ದೇವೆ. ದೇವರ ಹೃದಯದಲ್ಲಿ, ದೇವರ ಮನಸ್ಸಿನೊಳಗೆ, ದೇವರ ಯೋಚನೆಗಳಲ್ಲಿ ನಿಮ್ಮ ಕುರಿತಾಗಿ ಒಂದು ಕಹಿಯಾದ ಜ್ಞಾಪಕ ಯಾವತ್ತೂ ಕೂಡ ಇರಬಾರದು. ಆದರೆ ಅಮಾಲೇಕ್ಯರು ದೇವರ ಮನಸ್ಸಿನೊಳಗೆ ಒಂದು ಕಹಿ ಜ್ಞಾಪಕವಾಗಿ ಉಳ್ಕೊಂಡ್ರು. ಹಾಗೆ ಕಹಿ ಜ್ಞಾಪಕವಾಗಿ ಉಳ್ಕೊಂಡಿರುವಂತಹ ಅಮಾಲೇಕರ ಕುರಿತು ದೇವರು ಹೇಳ್ತಿದ್ದಾರೆ, ಅವರು ಬದುಕುಳಿಯಬಾರದು, ಅವರನ್ನು ಕೊಂದುಹಾಕಿರಿ ಅನ್ನುತ್ತಾರೆ. ಯಾಕೆ ಕೊಂದು ಹಾಕುತ್ತಾ ಇದ್ದಾರೆ ಎನ್ನುವುದಾದರೆ, ಅವರು ಬದುಕಿದ್ದರೆ ನಿಮಗೆ ಸಮಾಧಾನವಿರೋದಿಲ್ಲ. ಹಾಗೆಯೇ ನಾವು ಕೂಡ ಸಮಾಧಾನದಿಂದ ಜೀವಿಸುವುದಕ್ಕಾಗಿ ಕೆಲವೊಂದನ್ನು ಸಾಯಿಸಬೇಕು. ಏನ್ ಮಾಡಬೇಕು? ಕೆಲವೊಂದನ್ನು ಸಾಯಿಸಿ ಬಿಡಬೇಕು. ಯಾವುದೆಲ್ಲ ಸಾಯಿಸಬೇಕೆಂದು ಬೈಬಲ್ನಲ್ಲಿದೆ, ನೋಡೋಣ ಬನ್ನಿ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ, ಅಲ್ಲಿ ಅಮಾಲೇಕ್ಯರನ್ನು ಸಾಯಿಸಿರಿ ಎಂದು ಹೇಳ್ತಾರೆ ದೇವರು. ಹಾಗೆಯೇ ಆತ್ಮೀಕರಾದ ನಮ್ಮ ಜೀವಿತದಲ್ಲಿ ನಾವು ಯಾವುದನ್ನು ಸಾಯಿಸಬೇಕೆಂದು ಬೈಬಲ್ನಲ್ಲಿದೆ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಐದನೆಯ ವಚನ, ಅದುದರಿಂದ ನಿಮ್ಮಲ್ಲಿರುವ ಭೂ ಸಂಬಂಧವಾದ ಭಾವಗಳನ್ನು ಸಾಯಿಸಿರಿ, ಅಂದರೆ ಜಾರತ್ವ, ಅಪವಿತ್ರತೆ, ಕಾಮಾಭಿಲಾಷೆ, ದುರಾಶೆ, ವಿಗ್ರಹಾರಾಧನೆಗೆ ಸಮವಾಗಿರುವ ಲೋಭವನ್ನು ಸಾಯಿಸಿರಿ. ಹಾಗೆ ಇದೇ ಅಲ್ಲವೋ? ಇದೇ ಅಲ್ಲವೋ? ಸಾಯಿಸಿರಿ. ಯಾವುದನ್ನು ಸಾಯಿಸಬೇಕು? ಹಣದ ಆಸೆಯನ್ನು ಸಾಯಿಸಿರಿ, ದುರಾಶೆಯನ್ನು ಸಾಯಿಸಿರಿ, ಕಾಮದಿಂದ ಕೂಡಿರುವಂತಹ ಆತುರತೆ ಇಲ್ಲವೇ ಕಾಮಾಭಿಲಾಷೆ ಸಾಯಿಸಿರಿ, ಅಪವಿತ್ರತೆಯನ್ನು ಸಾಯಿಸಿರಿ, ಜಾರತ್ವವನ್ನು, ವ್ಯಭಿಚಾರವನ್ನು ಸಾಯಿಸಿರಿ. ಏನಾಗುತ್ತೆ ಒಂದು ವೇಳೆ ಬದುಕಲು ಬಿಡುವುದಾದರೆ? ಅಪವಿತ್ರವಾದ ಯೋಚನೆಗಳಾಗಲಿ, ಅಪವಿತ್ರವಾದ ನೋಟಗಳಾಗಲಿ, ಅಪವಿತ್ರವಾದ ಕೋರಿಕೆಗಳಾಗಲಿ ಬದುಕಲು ಬಿಟ್ಟರೆ ಏನ್ಮಾಡುತ್ತೆ? ನಿಮ್ಮನ್ನೇ ಸಾಯಿಸಿ ಬಿಡುತ್ತೆ. ನಿಮಗೆ ಸಾಕ್ಷಿ ಇಲ್ಲದಂತೆ ಮಾಡುತ್ತೆ, ನಿಮಗೆ ಆರೋಗ್ಯವಿಲ್ಲದಂತೆ ಮಾಡುತ್ತೆ, ನಿಮಗಿರುವ ಆಶೀರ್ವಾದ ನಿಮ್ಮಿಂದ ದೂರ ಮಾಡುತ್ತೆ, ನಿಮ್ಮನ್ನು ಒಬ್ಬ ಅಪವಿತ್ರನನ್ನಾಗಿ ಉಳಿಸಿಬಿಡುತ್ತೆ. ಅದೇ ಜರುಗಿತು ದಾವೀದನ ಜೀವಿತದಲ್ಲಿ. ಸಾಯಿಸಬೇಕಾದ ಅಪವಿತ್ರತೆಯನ್ನು, ಅಪವಿತ್ರವಾದ ನೋಟವನ್ನು, ಅಪವಿತ್ರವಾದ ಯೋಚನೆಗಳನ್ನು, ಅಪವಿತ್ರವಾದ ಕೋರಿಕೆಯನ್ನು ಸಾಯಿಸಲಿಲ್ಲ ಪ್ರಿಯರೇ. ಏನ್ ಜರುಗಿತು? ಘೋರ ಕಾರ್ಯ ಜರುಗಿತು. ದಾವೀದನು ಒಂದು ಘೋರವಾದ ವ್ಯಭಿಚಾರದಲ್ಲಿ ಬಿದ್ದು ಹೋದ. ಯಾರು ಇವನು? ಯೆಹೋವನ ಹೃದಯದ ಇಷ್ಟಾರ್ಥ ನೆರವೇರಿಸುವವನು. ಅಂದರೆ ಯೆಹೋವನಿಗೆ ಬಹಳ ಇಷ್ಟನಾದವನು, ಯೆಹೋವನ ಚಿತ್ತಾನುಸಾರನಾಗಿದ್ದನು. ಮದುವೆಗಿಂತ ಮುಂಚೆ ತಪ್ಪು ಮಾಡಲಿಲ್ಲ.
ಮದುವೆಗಿಂತ ಮುಂಚೆ ಯಾವ ಹುಡುಗಿಯ ತಂಟೆಗೆ ಹೋಗಲಿಲ್ಲ. ಮದುವೆಗಿಂತ ಮುಂಚೆ ಯಾವ ಜಾರತ್ವಕ್ಕೆ ಅವಕಾಶ ಕೊಡಲಿಲ್ಲ. ಅವನಿಗೆ ಬಂದ ಸಮಸ್ಯೆಯೆಲ್ಲ ಮದುವೆಯಾದ ನಂತರವೇ. ಬಹಳ ತಮ್ಮ ತಂಗಿಯಂದಿರು ಈ ವಾಕ್ಯ ಕೇಳ್ತಾ ಇದ್ದೀರಿ. ನಿಮಗಿರುವ ಆಲೋಚನೆ ಏನೆಂದರೆ, ನಾನು ಬೇಗ ಮದುವೆಯಾಗುವುದಾದರೆ ನನಗಿರುವ ಶಾರೀರಿಕ ಶೋಧನೆಯಿಂದ ನಾನು ಹೊರಬರಬಲ್ಲೆ ಅಂದುಕೊಳ್ತೀರಿ. ಮದುವೆ ಮಾಡಿಕೊಳ್ಳುವುದಾದರೆ ನನ್ನ ಶರೀರದಲ್ಲಿರುವಂತಹ ಆ ಶೋಧನೆಗಳನ್ನೆಲ್ಲ ನಾನು ಜಯಿಸುತ್ತೇನೆ. ಕೇಳಿ ಪ್ರಿಯರೇ, ಮದುವೆ ಯಾವತ್ತಿಗೇ ಆಗಲಿ ಪಾಪಕ್ಕೆ ಒಂದು ಪರಿಹಾರ ಅಲ್ಲವೇ ಅಲ್ಲ. ಮದುವೆ ಆಗುವಂಥವರಲ್ಲಿ ಬಹಳಷ್ಟು ಜನರು ವ್ಯಭಿಚಾರ ಮಾಡುವಂಥವರಿಲ್ಲವೋ? ಮದುವೆ ಆದ ನಂತರವೂ ಕೂಡ ಗಂಡ ಇದ್ದಾಗಿಯೂ ಹೆಂಡತಿ ಇದ್ದಾಗಿಯೂ ಅಕ್ರಮ ಸಂಬಂಧ ಇಟ್ಕೊಂಡಂಥವರಿಲ್ಲವೋ? ನ್ಯೂಸ್ ಪೇಪರ್ ಓದಿ ನೋಡಿ, ಅಕ್ರಮ ಸಂಬಂಧ ಇಟ್ಕೊಂಡು ಗಂಡನಿಗೆ ಹತ್ಯೆ ಮಾಡಿರುವ ಹೆಂಡತಿ ಇಲ್ಲವೋ? ಅಕ್ರಮ ಸಂಬಂಧ ಇಟ್ಕೊಂಡು ಹೆಂಡತಿಯನ್ನೇ ಕೊಲ್ಲಿಸಿರುವ ಗಂಡನಿಲ್ಲವೋ? ಅಕ್ರಮ ಸಂಬಂಧ ಇಟ್ಕೊಂಡು ಮಕ್ಕಳನ್ನೇ ಸಾಯಿಸಿರುವ ತಂದೆ ತಾಯಿಗಳಿಲ್ಲವೋ? ಇವರೆಲ್ಲರೂ ಯಾರು ಗೊತ್ತಾ? ಮದುವೆಯಾದ ನಂತರ ಅಪವಿತ್ರತೆಗೆ ಅವಕಾಶ ಕೊಟ್ಟಂತವರು. ನಮ್ಮ ಮಧ್ಯದಲ್ಲಿ ಈ ದಿನ ಈ ವಾಕ್ಯ ಕೇಳುವಂಥವರಲ್ಲಿ ಅಕ್ರಮ ಸಂಬಂಧ ಇಟ್ಕೊಂಡಂಥವ್ರು ಇದ್ದೀರಾ? ಕೇಳ್ತಿದ್ದೀರಾ ಸಹೋದರ ಸಹೋದರಿ? ನಿಮ್ಮ ಕುರಿತಾಗಿಯೇ ದೇವರು ಮಾತಾಡ್ತಿದ್ದಾರೆ. ನಿಮಗೆ ಮದುವೆಯಾಗಿದೆ, ಆದರೂ ಅಕ್ರಮ ಸಂಬಂಧ ಇಟ್ಕೊಂಡಿದ್ದೀರಿ. ಏನು ಗೊತ್ತಿಲ್ಲದವರಂತೆ ಚರ್ಚಿಗೆ ಹೋಗಿ ವಾಕ್ಯ ಕೇಳ್ತೀರಿ. ಆರಾಧನೆ ಆದ ನಂತರ ಮತ್ತೆ ನಾಯಿ ಬಾಲ ಡೊಂಕವಿದ್ದಂತೆ ಮತ್ತೆ ನಿಮ್ಮ ಜೀವಿತದಲ್ಲಿ ಅಕ್ರಮ ಸಂಬಂಧ ಇಟ್ಕೊಳ್ತೀರಿ, ಅಕ್ರಮವಾದ ವಿಧಾನದಲ್ಲಿ ಜೀವಿಸ್ತೀರಿ. ಜಾಗ್ರತೆ, ಏನ್ ಜರುಗಲಿಕ್ಕಿದೆ ಎಂಬ ಎಚ್ಚರಿಕೆಯಿಂದ ಕೂಡಿದ ಸಂದೇಶ ದೇವರು ಕೊಡ್ತಿದ್ದಾರೆ, ಕೇಳಿರಿ. ಎರಡನೇ ಸಮುವೇಲ ಪುಸ್ತಕ ಹನ್ನೊಂದನೇ ಅಧ್ಯಾಯ ಒಂದರಿಂದ ಕೆಲವು ವಚನಗಳನ್ನು ಓದುತ್ತೇನೆ, ಕೇಳಿ. ಬರೆದಿಟ್ಟುಕೊಳ್ಳುವವರು ಈ ಸಂದೇಶ ಬರೆದಿಟ್ಕೊಳ್ರಿ. ಪರಿಶುದ್ಧನು ಬಿದ್ದು ಹೋಗುವುದಕ್ಕಾಗಿ ಆರು ಕಾರಣಗಳು. ಜಾಗ್ರತೆಯಿಂದ ಕೇಳಿ. ವಸಂತ ಕಾಲದಲ್ಲಿ ಅರಸರು ಯುದ್ಧಕ್ಕೆ ಹೊರಡುವ ಸಮಯದಲ್ಲಿ ದಾವೀದನು ಯೋವಾಬನನ್ನು, ತನ್ನ ಸೇವಕರನ್ನು, ಎಲ್ಲಾ ಇಸ್ರಾಯೇಲ್ಯರನ್ನು ಯುದ್ಧಕ್ಕೆ ಕಳುಹಿಸಿದನು. ಇವರು ಹೋಗಿ ಅಮೋನಿಯರ ಪ್ರಾಂತ್ಯಗಳನ್ನು ಹಾಳು ಮಾಡಿ ರಬ್ಬಾ ಪಟ್ಟಣಕ್ಕೆ ಮುತ್ತಿಗೆ ಹಾಕಿದರು. ಆದರೆ ದಾವೀದನು ಯೆರೂಸಲೇಮಿನಲ್ಲಿಯೇ ಇದ್ದನು. ನಂಬರ್ ಒನ್, ಸಮಯ. ಯಾವುದು ಆ ಸಮಯ? ದೇಶವನ್ನು ಕಾಪಾಡಿಕೊಳ್ಳಬೇಕಾದ ಸಮಯ. ಶತ್ರುಗಳಾಗಿರುವಂತಹ ಅಮೋನಿಯರು ದೇಶದ ಮೇಲೆ ಆಕಸ್ಮಿಕವಾಗಿ ದಾಳಿ ಮಾಡಿ ದೋಚಿಕೊಳ್ಳಲು ಸಿದ್ಧರಾಗಿದ್ದಾಗ ದೇಶವನ್ನು ಪ್ರೀತಿಸುವಂತಹ ರಾಜನಾಗಿರುವ ದಾವೀದನು ದೇಶವನ್ನು ಕಾಪಾಡಿಕೊಳ್ಳಬೇಕಾದ ಸಮಯ ಅದು. ಗಂಡಂದಿರೇ ಕೇಳಿ, ನಿಮ್ಮ ಕುಟುಂಬವನ್ನು ಕಾಪಾಡಿಕೊಳ್ಳಬೇಕಾದ ಜವಾಬ್ದಾರಿಕೆ ನಿಮ್ಮ ಮೇಲಿದೆ. ಮನೆ ಒಡತಿಯರೇ ಕೇಳಿ, ನಿಮ್ಮ ಕುಟುಂಬ ಸುತ್ತಲೂ ಪ್ರಾರ್ಥನೆ ಎಂಬ ಬೇಲಿ ಹಾಕಿಕೊಳ್ಳುವ ಜವಾಬ್ದಾರಿಕೆ ನಿಮ್ಮ ಮೇಲೆ ಇದೆ.
ಶತ್ರುವಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂಬುದಾಗಿ ಅವನು ರಾತ್ರಿ ಹಗಲು ತಿರುಗಾಡ್ತಿದ್ದಾನೆ. ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡನನ್ನು ನುಂಗಬೇಕೆಂದು, ನಿಮ್ಮ ಹೆಂಡತಿಯನ್ನು ನುಂಗಬೇಕೆಂದು, ನಿಮ್ಮ ಮಕ್ಕಳನ್ನು ಅವರ ಭವಿಷ್ಯವನ್ನು ನುಂಗಬೇಕೆಂದು ಶತ್ರುವಾಗಿರುವ ಸೈತಾನನು ರಾತ್ರಿ ಹಗಲು ನಿಮ್ಮ ಮನೆ ಸುತ್ತಲೂ ತಿರುಗಾಡುತ್ತಿದ್ದಾನೆ. ಜವಾಬ್ದಾರಿಯುತವಾದ ಗಂಡನಾಗಿ ನೀವೇನ್ ಮಾಡಬೇಕು? ಪ್ರಾರ್ಥನೆ ಎಂಬ ಬೇಲಿ ಹಾಕಿಕೊಂಡು ನಿಮ್ಮ ಕುಟುಂಬವನ್ನು ಕಾಪಾಡಿಕೊಳ್ಳಬೇಕು. ಮನೆಗೆ ದೀಪವಾಗಿರುವ ಮನೆ ಒಡತಿಯಾದ ನೀವು ಏನ್ ಮಾಡಬೇಕು? ನಿಮ್ಮ ಕುಟುಂಬ ಸುತ್ತಲೂ ಬೇಲಿ ಹಾಕಿಕೊಳ್ಳಬೇಕು. ಪ್ರಾರ್ಥನೆ ಬೇಲಿ ಹಾಕಿಕೊಂಡು ನಿಮ್ಮ ಕುಟುಂಬ ಮಕ್ಕಳನ್ನು ಕಾಪಾಡಿಕೊಳ್ಳಬೇಕು. ಈ ದಿನ ನೀವೇನ್ ಮಾಡ್ತಾ ಇದ್ದೀರಿ? ಕುಟುಂಬ ಕಾಪಾಡಿಕೊಳ್ಳಬೇಕಾದಂತಹ, ಕುಟುಂಬ ಪೋಷಿಸಿಕೊಳ್ಳಬೇಕಾದಂತಹ, ಹೆಂಡತಿ ಮಕ್ಕಳನ್ನು ಪೋಷಿಸಬೇಕಾದ ಗಂಡನಾದ ನೀವು ಏನ್ ಮಾಡ್ತಾ ಇದ್ದೀರಿ? ಕುಟುಂಬ ಕಟ್ಟಿಕೊಳ್ಳಬೇಕಾದ ಮನೆ ಒಡತಿಯಾದ ನೀವು ಏನ್ ಮಾಡ್ತಾ ಇದ್ದೀರಿ? ನೀವು ನಿಮ್ಮ ಜವಾಬ್ದಾರಿಕೆಯನ್ನು ಮರೆತಿದ್ದೀರಿ. ದಾವೀದನು ಮರೆತು ಹೋದ ಪ್ರಿಯರೇ, ಅದು ರಾಜರು ಯುದ್ಧ ಮಾಡುವಂತಹ ಸಮಯವಾಗಿತ್ತು. ಅದು ರಾಜರು ತಮ್ಮ ದೇಶವನ್ನು ಕಾಪಾಡಿಕೊಳ್ಳುವ ಸಮಯವಾಗಿತ್ತು. ಬೈಬಲ್ನಲ್ಲಿ ಸ್ಪಷ್ಟವಾಗಿದೆ, ವಸಂತ ಕಾಲದಲ್ಲಿ ತಮ್ಮ ದೇಶವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ರಾಜರು ಯುದ್ಧಕ್ಕೆ ಹೊರಡಬೇಕಾದ ಸಮಯದಲ್ಲಿ ದಾವೀದನು ಯೆರೂಸಲೇಮಿನಲ್ಲಿಯೇ ಇದ್ದನು. ತಾನು ಮಾಡಬೇಕಾದ ಕೆಲಸವನ್ನು ಪಕ್ಕಕ್ಕೆ ತಳ್ಳಿ ಹಾಕಿದ, ತನ್ನ ಜವಾಬ್ದಾರಿಕೆಯನ್ನು ಪಕ್ಕಕ್ಕೆ ತಳ್ಳಿ ಹಾಕಿದ, ತನ್ನ ಡ್ಯೂಟಿ ಪಕ್ಕಕ್ಕೆ ತಳ್ಳಿ ಹಾಕಿದ. ಪಕ್ಕಕ್ಕೆ ತಳ್ಳಿ ಹಾಕಿದ್ದಲ್ಲದೆ ಪಕ್ಕದಲ್ಲಿರುವ ವ್ಯಕ್ತಿಗೆ ಕೊಟ್ಟ. ಯೋವಾಬನಿಗೆ ಹೇಳ್ತಾನೆ, ನೀನೇ ಹೋಗಯ್ಯ ರಾಜ, ನೀವು ಬರದೆ ನೀವಿಲ್ಲದೆ ನಾವು ಹೇಗೆ ಯುದ್ಧಕ್ಕೆ ಹೋಗ್ಲಿಕ್ಕಾಗತ್ತೆ? ಏನಾಗಲ್ಲ, ಪರವಾಗಿಲ್ಲ, ನನ್ನ ಪರವಾಗಿ ನೀವು ಹೋಗಿ ಯುದ್ಧ ಮಾಡಿ. ರಾಜ, ನೀವು ಬಂದ್ರೆ ಚೆನ್ನಾಗಿರುತ್ತೆ. ಅಯ್ಯೋ, ಹೇಳ್ತಿದ್ದೇನಲ್ಲವೇ, ನೀವೇ ಹೋಗಿ ಯುದ್ಧ ಮಾಡ್ರೆಂದು. ದೇಶವನ್ನು ಕಾಪಾಡಿಕೊಳ್ಳಬೇಕಾದ ರಾಜನು ತನ್ನ ದೇಶ ಕಾಪಾಡಿಕೊಳ್ಳದೆ ತನ್ನ ಜವಾಬ್ದಾರಿಕೆ ಪಕ್ಕದವರಿಗೆ ಕೊಟ್ಟ. ಕೆಲವೊಂದು ಸಾರಿ ಕೆಲವು ಸಹೋದರಿಯರು ನನಗೆ ಹೇಳ್ತಿರ್ತಾರೆ, ಅಯ್ಯ ನನ್ನ ಗಂಡ ಮೂರು ತಿಂಗಳು ಕೆಲಸ ಮಾಡಿದ್ರೆ ಆರು ತಿಂಗಳು ಮನೆಯಲ್ಲಿಯೇ ಉಳ್ಕೊಳ್ತಾನೆ, ಮೂರು ದಿನ ಕೆಲಸಕ್ಕೆ ಹೋದ್ರೆ ನಾಲ್ಕು ದಿವಸ ರಜೆ ಹಾಕ್ತಾನಯ್ಯ. ಕುಟುಂಬ ಪೋಷಿಸಬೇಕಾದವನು ಕುಟುಂಬ ಪೋಷಿಸಬೇಕಾದ ಸಮಯದಲ್ಲಿ ಕೆಲಸಕ್ಕೆ ಹೋಗಲಾರ್ದೆ ಮನೆಯಲ್ಲಿ ಸೋಮಾರಿಯಂತೆ ಕೂತ್ಕೊಳ್ತಾನೆ. ಇನ್ನು ತಪ್ಪಿದಲ್ಲ ಅಂದುಕೊಂಡು ಗಂಡನ ಜವಾಬ್ದಾರಿಕೆ ನಾನು ವಹಿಸಿಕೊಂಡು ನಾನು ಹೋಗಿ ಕಷ್ಟಪಟ್ಟು ದುಡಿದು ಮಕ್ಕಳನ್ನು ಪೋಷಿಸಿಕೊಳ್ತಿದ್ದೇನೆ. ಕಷ್ಟಪಡಬೇಕಾದದ್ದು ಯಾರು? ಗಂಡ. ಮನೆಯಲ್ಲಿರುವ ಹೆಂಡತಿ ಮಕ್ಕಳನ್ನು ಪೋಷಿಸಬೇಕಾದದ್ದು ಯಾರು? ಗಂಡ. ಏನ್ ಮಾಡ್ತಿದ್ದಾನೆ? ಆರಾಮಾಗಿ ತಿಂದು ಮನೆಯಲ್ಲೇ ಕೂತ್ಕೊಳ್ತಾನೆ. ಚೆನ್ನಾಗಿ ತಿಂದು ಮನೆಯಲ್ಲಿ ಕೂತ್ಕೊಂಡು ಟಿವಿ ನೋಡ್ತಿದ್ದಾನೆ, ಇಲ್ಲವೇ ಸೆಲ್ಫೋನಲ್ಲೇ ಕಾಲಕ್ಷೇಪ ಮಾಡ್ತಾನೆ. ಇಂಥವ್ರು ಯಾರು ಗೊತ್ತಾ?
ಕಷ್ಟಪಟ್ಟು ದುಡಿದು ತಮ್ಮ ಕುಟುಂಬವನ್ನು ಪೋಷಿಸಿಕೊಳ್ಳಬೇಕಾದ ಸಮಯದಲ್ಲಿ ಮನೆಯಲ್ಲಿಯೇ ನೀವು ಕೂತ್ಕೊಳ್ಳುವುದಾದರೆ ನೀವೊಬ್ಬ ಸೋಮಾರಿಯಾಗಿದ್ದೀರಿ, ಅಸಮರ್ಥರಾಗಿದ್ದೀರಿ. ಸಹೋದರಿಯರೇ, ನಿಮ್ಮ ಜವಾಬ್ದಾರಿಕೆ ಮನೆ ಒಡತೆಯಾಗಿ ಕುಟುಂಬ ಕಟ್ಟಿಕೊಳ್ಳುವಂಥದ್ದಾಗಿದೆ. ಕುಟುಂಬ ಸರಿಯಾಗಿ ಇಟ್ಕೊಳ್ಬೇಕು, ಸುಧಾರಿಸಿಕೊಳ್ಳಬೇಕು, ಮಕ್ಕಳನ್ನು ದೇವರಲ್ಲಿ ಭಯಭಕ್ತಿಯಿಂದ ಬೆಳೆಸಬೇಕು. ನಿಮ್ಮ ಕುಟುಂಬದ ಸುತ್ತಲೂ ಪ್ರಾರ್ಥನೆ ಎಂಬ ಬೇಲಿ ಹಾಕಿಕೊಳ್ಳುವ ಸಮಯದಲ್ಲಿ ನಿಮಗೆ ಬಿಡುವೇ ಇಲ್ಲ. ಪ್ರಾರ್ಥಿಸುವುದಕ್ಕಾಗಿ ಬಿಡುವಿಲ್ಲ, ಬೈಬಲ್ ಓದುವುದಕ್ಕಾಗಿ ಬಿಡುವಿಲ್ಲ, ಕುಟುಂಬವಾಗಿ ಮಕ್ಕಳೊಂದಿಗೆ ಕೂತುಕೊಂಡು ಪ್ರಾರ್ಥನೆ ಮಾಡುವುದಕ್ಕಾಗಿ ಬಿಡುವಿಲ್ಲ. ಆದರೆ ಸೀರಿಯಲ್ ನೋಡಲು, ಸಿನಿಮಾ ನೋಡಲು ಎಷ್ಟೋ ಬಿಡುವಿರುತ್ತೆ. ಯಾರು ನೀವು? ಜವಾಬ್ದಾರಿಕೆಗಳನ್ನು ಮರೆತಿರುವ ಒಬ್ಬ ಮನೆ ಒಡತಿಯಾಗಿದ್ದೀರಿ. ಸ್ವಂತ ಕುಟುಂಬ ಸ್ವಂತ ಕೈಯಾರೆ ಕೆಡವಿ ಹಾಕಿಕೊಳ್ಳುತ್ತಿರುವ ಹೆಂಡತಿಯಾಗಿದ್ದೀರಿ ನೀವು. ಯಾರು ಯುದ್ಧಕ್ಕೆ ಹೋಗಬೇಕಿತ್ತು? ರಾಜನು ಯುದ್ಧಕ್ಕೆ ಹೋಗಬೇಕಿತ್ತು. ಯಾಕೆ ಯುದ್ಧಕ್ಕೆ ಹೋಗಬೇಕಿತ್ತು? ದೇಶವನ್ನು ಕಾಪಾಡಿಕೊಳ್ಳಬೇಕಾದ ಜವಾಬ್ದಾರಿಕೆ ರಾಜನ ಮೇಲಿದೆ. ತನ್ನ ಜವಾಬ್ದಾರಿಕೆಯನ್ನು ಮರೆತು ಯುದ್ಧ ಮಾಡುವುದರ ಬದಲಿಗೆ ಮನೆಯಲ್ಲಿಯೇ ಕೂತುಕೊಂಡ. ಅದು ಯಾವ ಸಮಯವಾಗಿದೆ? ರಾಜರುಗಳು ಯುದ್ಧ ಮಾಡುವಂತಹ ಸಮಯವಾಗಿದೆ. ಎರಡನೇದು, ಎಲ್ಲಿ ಉಳ್ಕೊಳ್ಳುತ್ತಾನೆ? ಯೆರೂಸಲೇಮಿನಲ್ಲಿಯೇ ಉಳ್ಕೊಳ್ಳುತ್ತಾನೆ. ಯುದ್ಧ ಮಾಡಬೇಕಾದ ಸಮಯದಲ್ಲಿ ಯುದ್ಧ ಮಾಡಬೇಕಾದಂತಹ ರಾಜನು ಯುದ್ಧ ಮಾಡಲಾರದೆ ಯೆರೂಸಲೇಮಿನಲ್ಲಿಯೇ ಉಳ್ಕೊಂಡು ಏನ್ ಮಾಡುತ್ತಾನೆ? ಓದೋಣ ಬನ್ನಿರಿ. ಒಂದಾನೊಂದು ದಿವಸ ಹೊತ್ತು ಮುಳುಗುವ ವೇಳೆಯಲ್ಲಿ, ಹೊತ್ತು ಮುಳುಗುವ ವೇಳೆ ಅಂದರೆ ಬೆಳಗ್ಗೆಯೋ ಅಥವಾ ಸಾಯಂಕಾಲವೋ, ಸೂರ್ಯನು ಅಸ್ತಮಿಸುವ ವೇಳೆಯೋ ಅಥವಾ ಸೂರ್ಯನು ಉದಯಿಸುವ ವೇಳೆಯೋ, ಅದು ಸೂರ್ಯಾಸ್ತಮವಾಗುವ ವೇಳೆ. ಸಾಧಾರಣವಾಗಿ ಯಾರೇ ಆಗಲಿ ನಿದ್ದೆಯಿಂದ ಬೆಳಗ್ಗೆ ಎದ್ದೇಳ್ತಾರೋ ಸಾಯಂಕಾಲ ಎದ್ದೇಳ್ತಾರೋ? ನೀವೇ ಹೇಳಬೇಕು. ಬೆಳಗ್ಗೆ ಎದ್ದೇಳ್ತಾರೆ. ಆದರೆ ಜವಾಬ್ದಾರಿಕೆಯನ್ನು ಮರೆತಂಥವನು ಯಾವಾಗ ಎದ್ದನು ಗೊತ್ತಾ? ಸಾಯಂಕಾಲ ಎದ್ದೇಳ್ತಾನೆ. ದಾವೀದನು ಒಬ್ಬ ಪರಿಶುದ್ಧನು, ಆದರೆ ಅವನು ತನ್ನ ಜೀವಿತದಲ್ಲಿ ಒಂದು ಪತನ ಸಮಯ ಹಾದು ಹೋಗ್ತಿದ್ದಾನೆ. ಆತ್ಮೀಯ ಉಗರ ಬೆಚ್ಚತನ ಹಾದು ಹೋಗ್ತಿದ್ದಾನೆ. ಅದೇನೋ ಅವನ ಆತ್ಮೀಕತೆ ತಲೆ ಕೆಳಗಾಯಿತು. ಅವನ ಜೀವಿತದಲ್ಲಿರುವ ಆತ್ಮೀಕತೆ ಅಡಗಿಸಲ್ಪಟ್ಟಿತು. ದಾವೀದನಂತಹ ಆತ್ಮಿಕನ ಜೀವಿತದಲ್ಲಿಯೇ ಇಂತಹ ಕಾರ್ಯ ಸಂಭವಿಸುವುದು ನಿಜವಾಗ್ಲೂ ಆಶ್ಚರ್ಯ. ಉಗರ ಬೆಚ್ಚಗಿರುವ ಆತ್ಮಿಕ ಸ್ಥಿತಿಗೆ ಅವನು ಸೇರಿದಾಗ ಹಗಲೆಲ್ಲ ಮಲಗಿದನಂತೆ, ಸಾಯಂಕಾಲ ಎದ್ದಿದನಂತೆ. ಹಾಗಾದರೆ ರಾತ್ರಿ ಏನ್ ಮಾಡಿದನೋ ಗೊತ್ತಿಲ್ಲ. ಕೇಳಿ ಸಹೋದರ ಸಹೋದರಿಯರೇ, ನಮ್ಮಲ್ಲಿಯೂ ಕೆಲವರು ರಾತ್ರಿ ಇಡೀ ಎಚ್ಚರವಾಗಿರುತ್ತಾರೆ. ಆರೋಗ್ಯಕರವಾಗಿರಬೇಕಾದರೆ, ಕುಟುಂಬ ಆಗಿರ್ಬೋದು, ನಿಮ್ಮ ಜೀವಿತ ಆಗಿರ್ಬೋದು, ಆತ್ಮಿಕವಾಗಿರಬೇಕಾದರೆ ಹೊತ್ತು ಗೊತ್ತು ಇರಬೇಕು. ಏನಿರಬೇಕು ಹೇಳಿ? ಬೇರೆ ಏನೂ ಅಲ್ಲ, ಹೊತ್ತು ಗೊತ್ತು ಇರಬೇಕು.
ಮಲಗುವುದಕ್ಕಾಗಿ ಒಂದು ನಿರ್ದಿಷ್ಟವಾದ ಸಮಯ ಇಟ್ಕೊಳ್ಬೇಕು. ಎದ್ದೇಳುವುದಕ್ಕಾಗಿ ಒಂದು ನಿರ್ದಿಷ್ಟ ಸಮಯ ಇಟ್ಕೊಳ್ಬೇಕು. ಒಂದು ವೇಳೆ ರಾತ್ರಿ ಹತ್ತು ಗಂಟೆಗೆ ನೀವು ಮಲಗುತ್ತೀರಿ ಅಂದ್ಕೊಳ್ಳಿ, ಬೆಳಗ್ಗೆ ಐದು ಗಂಟೆಗೆ ಎದ್ದೇಳುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ರಾತ್ರಿ ಹತ್ತು ಗಂಟೆಗೆ ಮಲಗಿ ಬೆಳಗ್ಗೆ ಐದು ಗಂಟೆಗೆ ಎದ್ರೆ ಏಳು ಗಂಟೆ ನೀವು ಮಂಚದ ಮೇಲೆ ಮಲಗುತ್ತೀರಿ. ಆದರೆ ಈ ದಿನ ನಮ್ಮಲ್ಲಿ ಕೆಲವರು ರಾತ್ರಿ ಹನ್ನೊಂದಾದರೂ ಮಲಗೋದಿಲ್ಲ, ರಾತ್ರಿ ಹನ್ನೆರಡಾದರೂ ಮಲಗೋದಿಲ್ಲ, ರಾತ್ರಿ ಒಂದು ಗಂಟೆ ಆದರೂ ಮಲಗಲ್ಲ. ಯಾಕೆ ಗೊತ್ತಾ? ಒಂದು ಇದೆಯಲ್ಲವೋ, ಎರಡನೇ ಹೆಂಡತಿ. ಯಾರದು ಹೇಳಿ? ಯಾರು ಹೇಳಿ? ಆಗ್ಲೇ ನಿಮ್ಗೆ ಅರ್ಥವಾಯ್ತಾ? ಸಿಸ್ಟರ್ಸ್ಗಳಿಗೆ ಒಂದು ಮಾತು ಕೇಳ್ತೇನೆ, ನಿಮ್ಮ ಗಂಡನಿಗೆ ಸೆಲ್ಫೋನ್ ಮೊದಲ ಹೆಂಡತಿ ಅಥವಾ ಎರಡನೇ ಹೆಂಡತಿ ಆಗಿದೆಯೋ ಹೇಳ್ರಿ. ಈಗ ಬ್ರದರ್ಸ್ಗಳಿಗೆ ಕೇಳ್ತಿದ್ದೇನೆ, ನಿಮ್ಮ ಹೆಂಡತಿಯ ಬಳಿಯಲ್ಲಿರುವ ಸೆಲ್ಫೋನ್ ಮೊದಲ ಗಂಡನಾಗಿದೆಯೋ ಎರಡನೇ ಗಂಡನಾಗಿದೆಯೋ? ಒಮ್ಮೆ ಆಲೋಚಿಸಿ ನೋಡಿ. ಈ ದಿನ ಸೆಲ್ಫೋನ್ನೊಂದಿಗೆ ಸಂಸಾರ ಮಾಡುವಂಥವರು ತಯಾರಾಗಿದ್ದಾರೆ. ಸೆಲ್ಫೋನೇ ಸಮಸ್ತ ಆಗ್ಬಿಟ್ಟಿದೆ. ಸೆಲ್ಫೋನ್ನೊಂದಿಗೆ ಬ್ರೇಕ್ಫಾಸ್ಟ್, ಸೆಲ್ಫೋನ್ನೊಂದಿಗೆ ಲಂಚ್, ಸೆಲ್ಫೋನ್ನೊಂದಿಗೆ ಡಿನ್ನರ್, ಸೆಲ್ಫೋನ್ನೊಂದಿಗೆ ಸ್ಲೀಪಿಂಗ್. ಅದನ್ನೇ ಪಕ್ಕದಲ್ಲಿ ಇಟ್ಕೊಳ್ತಿದ್ದಾರೆ. ಅದರೊಂದಿಗೆ ಏನ್ ಮಾಡ್ತಾರೆ? ಮಲಗಿಕೊಳ್ತಾರೆ. ಬೆಳಗ್ಗೆ ಎದ್ದೇಳುವಾಗ ಅದರೊಂದಿಗೇ ಎದ್ದೇಳ್ತಾರೆ. ಪಾಪ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಏನ್ ಮಾಡ್ತಾ ಇದ್ದೀರಿ? ಯಾಕೆ ರಾತ್ರಿ ತಡ ಮಾಡಿ ಮಲಗುತ್ತೀರಿ ನೀವು? ಒಬ್ಬ ತಮ್ಮ ಬಂದು ಹೇಳ್ದ ನನಗೆ, ಅಣ್ಣ ನಾನು ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಆಗಿದ್ದೇನಣ್ಣ. ಯಾವ ಕ್ಲಾಸ್ ಸ್ಟೂಡೆಂಟ್ ಅಂತೆ? ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಅಣ್ಣ. ನಾನು ಡಾಕ್ಟರ್ ಆಗಬೇಕೆಂದು ನನ್ನ ತಂದೆ ತಾಯಿ ನನಗೆಷ್ಟೋ ಕಷ್ಟದಿಂದ ಓದಿಸಿದ್ದಾರಣ್ಣ. ಮತ್ತೆ ಏನಾಯ್ತು? ಫೇಲ್ ಆಗಿದ್ದೇನಣ್ಣ ಅಂದ. ಯಾಕೆ ಫೇಲ್ ಆದೆ? ರಾತ್ರಿ ಹೊತ್ತಲ್ಲಿ ನಾನು ಮಲಗುತ್ತಾ ಇರಲಿಲ್ಲ ಅಣ್ಣ ಅಂದ. ಯಾಕೆ? ಯಾವ ಘನ ಕಾರ್ಯ ಮಾಡ್ತಾ ಇದ್ದೆ? ಹುಡುಗಿಯರೊಂದಿಗೆ ಚಾಟಿಂಗ್ ಮಾಡ್ತಾ ಇದ್ದೆ ಅಣ್ಣ. ಏನ್ ಮಾಡ್ತಾ ಇದ್ದನಂತೆ? ಹುಡುಗಿಯರೊಂದಿಗೆ ಚಾಟಿಂಗ್. ಈ ದಿನ ನಾವು ಎಂತಹ ಪ್ರಪಂಚದಲ್ಲಿ ಬದುಕುತ್ತಾ ಇದ್ದೇವೆ ಗೊತ್ತಾ? ಎಲ್ಲಿಂದಲೋ ಒಂದು ಮೆಸೇಜ್ ಬರುತ್ತೆ, ಹಾಯ್ ಎಂಬುದಾಗಿ, how are you ಎಂಬ ಮೆಸೇಜ್ ಬರುತ್ತೆ. ಯಾವನೋ ಒಬ್ಬನು ಯಾವಳೋ ಒಬ್ಬಳು ಒಂದು ಮೆಸೇಜ್ ಕಳಿಸ್ತಾರೆ, ಹೇಗಿದ್ದೀ? ಆಗ ನೀವು ಹೇಳಬೇಕು ಬಹಳ ದಪ್ಪವಾಗಿದ್ದೇನೆಂದು. ತಿರುಗಿ ನಿಮಗೆ ಮೆಸೇಜೇ ಬರಲ್ಲ. ಹೇಗಿದ್ದೀ ಎಂದು ಮೆಸೇಜ್ ಕಳಿಸಿದ್ರೆ ಯಾರು ನೀನು ಎಂದು ನೀವು ತಿರುಗಿ ಮೆಸೇಜ್ ಕಳಿಸ್ತೀರಿ. ನೀನು ಕೋರಿಕೊಂಡವಳೆ ಅಂತ ರಿಪ್ಲೈ ಬರುತ್ತೆ. ಅಲ್ಲ, ಯಾರು ನೀನು, ನೀನು ಕೋರಿಕೊಂಡವಳೆ ಅಂತ ಬರುತ್ತೆ. ಪ್ರಯೋಜನವಿಲ್ಲದ ಪರಿಚಯ, ಅಪರಿಚಿತರೊಂದಿಗಿನ ಚಾಟಿಂಗ್ಗಳು, ಅಪರಿಚಿತರೊಂದಿಗೆ ಸೆಲ್ಫೋನಲ್ಲಿ ಮಾತಾಡೋದು. ಅಂಥವ್ರು ಯಾರಾದರೂ ಇದ್ದೀರಾ ನಮ್ಮ ಮಧ್ಯ? ಆ ತಮ್ಮ ಬಂದು ಹೇಳ್ತಾನೆ, ಅಣ್ಣ ರಾತ್ರಿ ಹೊತ್ತಲ್ಲಿ ಬಹಳ ಚಾಟಿಂಗ್ ಮಾಡ್ತಾ ಇದ್ದಣ್ಣ. ಹಾಗಾದ್ರೆ ತಂದೆ ತಾಯಿಗಳಿಗೆ ಗೊತ್ತಿಲ್ಲವೋ? ಗೊತ್ತಿಲ್ಲ ಅಣ್ಣ. ಹೇಗೆ ಮ್ಯಾನೇಜ್ ಮಾಡ್ತಿ? ಬೆಡ್ಶೀಟ್ ಹೊದ್ಕೊಳ್ತಾ ಇದ್ದೆ ಅಣ್ಣ. ಏನ್ ಮಾಡ್ತಾ ಇದ್ದೀನಂತೆ? ಮುಸುಕು.
ಇದ್ದೀರಾ ಈ ದಿನ? ತಂದೆಗೆ ಗೊತ್ತಾಗದಂತೆ, ತಾಯಿಗೆ ಗೊತ್ತಾಗದಂತೆ ಮುಸುಕು ಹಾಕಿಕೊಂಡು ಹುಡುಗಿಯರೊಂದಿಗೆ ಮಾತಾಡುವವರು, ಹುಡುಗರೊಂದಿಗೆ ಮಾತಾಡುವವರು ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಹಾಗಾದ್ರೆ ಕೇಳಿ, ನೀವು ಪತನಾವಸ್ಥೆಯಲ್ಲಿದ್ದೀರಿ, ಹಾಳಾಗಿ ಹೋಗುವಂತವರಾಗಿದ್ದೀರಿ, ಪತನವಾಗ್ಲಿಕ್ಕಿದ್ದೀರಿ, ಪಾತಾಳಕ್ಕೆ ಬಹು ನಿಕಟತೆಯಲ್ಲಿ ಇದ್ದೀರೆಂದು ಮರೆಯಬೇಡಿರಿ. ಮುಸುಕು ಹಾಕಿಕೊಳ್ತಾನಂತೆ, ಚಾಟಿಂಗ್ ಮಾಡ್ತಾನಂತೆ, ರಾತ್ರಿ ಇಡೀ ಚಾಟಿಂಗ್ ಮಾಡ್ತಾನಂತೆ. ಈ ಚಾಟಿಂಗ್ ಏನ್ ಮಾಡಿತು ಪ್ರಿಯರೇ? ಬಂಗಾರದಂತಹ ಸ್ಟೂಡೆಂಟ್ ಅನ್ನು ಕೊನೆಗೆ ಫೇಲ್ ಆಗುವ ಹಾಗೆ ಮಾಡಿತು ಪ್ರಿಯರೇ. ಬಂದು ಹೇಳ್ತಾನೆ, ತಂದೆ ತಾಯಿ ಇಬ್ರು ಬಾಧೆ ಪಡ್ತಾ ಇದ್ದಾರಣ, ಅವರು ನನ್ನ ವಿಷಯದಲ್ಲಿ ಕಂಡ ಕನಸುಗಳೆಲ್ಲ ಕನಸುಗಳಾಗಿಯೇ ಉಳ್ಕೊಂಡುವಣ. ಹುಡುಗಿಯರ ಹುಚ್ಚಿಡ್ದಿತ್ತಣ, ಚಾಟಿಂಗಿನ ಹುಚ್ಚಿಡ್ದಿತ್ತಣ, ತಂದೆ ತಾಯಿ ದಿನ ಅಳ್ತಾ ಇದ್ದಾರಣ ಅಂದ. ಈ ದಿನದ ಮಕ್ಕಳು ತಂದೆ ತಾಯಿಗಳು ಅಳುವಂತೆ ಮಾಡ್ತಿದ್ದಾರೆ ಪ್ರಿಯರೇ. ಕೆಲವೊಂದು ಜನ ಗಂಡ ಹೆಂಡತಿಯರು ಯಾವಾಗ ನೋಡಿದ್ರು ಫೋನ್, ಗಂಡನೊಂದಿಗೆ ಸಮಯ ಕಳೆಯುವುದಕ್ಕಾಗಿ ಟೈಮ್ ಇರಲ್ಲ, ಹೆಂಡತಿಯೊಂದಿಗೆ ಸಮಯ ಕಳೆಯಲು ಟೈಮ್ ಇರಲ್ಲ, ಮನೆಯಲ್ಲೇ ಇರ್ತಾರೆ, ಒಂದ್ ಮಂಚದ ಮೇಲೆ ಮಲಗ್ತಾರೆ, ಅವರ ಅವರ ಸೆಲ್ ಫೋನ್ ನೋಡಿಕೊಳ್ತಾರೆ. ಏನಿದು ಹೋಗೋ ಕಾಲ? ಒಮ್ಮೆ ಎಲ್ಲರೂ ಜೋರಾಗಿ ಹೇಳ್ತೀರಾ? ಜಾಗ್ರತೆ, ಇದು ಹೋಗೋ ಕಾಲ ಆಗಿದೆ. ದಾವೀದನೇ, ಸಾಯಂಕಾಲ ನೀನು ಮಂಚದಿಂದ ಮಲಗಿ ಎದ್ದಿದ್ದೆ, ಅಷ್ಟಕ್ಕೂ ರಾತ್ರಿಯೆಲ್ಲ ಏನ್ ಮಾಡಿದಯ್ಯ ನೀನು? ನಿಮಗೆ ಕೇಳ್ತಿದ್ದೇನೆ, ಡೇ ಎಲ್ಲ ಮಲಗಿರುವುದಾದ್ರೆ ರಾತ್ರಿಯೆಲ್ಲ ಏನ್ ಮಾಡಿದ ಹೇಳಿ? ಎಚ್ಚರವಾಗಿದ್ದನಲ್ಲವೇ? ರಾತ್ರಿ ಇಡೀ ಎಚ್ಚರವಾಗಿದ್ದುದಕ್ಕಾಗಿ ತಾನೇ ದಿನದಲ್ಲಿ ಮಲಗಿದ್ದ. ದಾವೀದನ ಜೀವಿತದಲ್ಲಿ ಕ್ರಮಶಿಕ್ಷಣೆ ಪೆಟ್ಟು ತಿಂದಿತು. ಕೇಳ್ತಿದ್ದೀರಾ? ದಾವೀದನ ಜೀವಿತದಲ್ಲಿ ಸಮಯ ಪಾಲನೆ ಪೆಟ್ಟು ತಿಂದಿತು, ಡಿಸಿಪ್ಲಿನ್ ಪೆಟ್ಟು ತಿಂದಿತು. ಇಷ್ಟ ಬಂದ ರೀತಿಯಲ್ಲಿ ಮಲಗುತ್ತಾ ಇದ್ದ, ಇಷ್ಟ ಬಂದ ಸಮಯದಲ್ಲಿ ಎದ್ದೇಳ್ತಾ ಇದ್ದ. ಯಾರು ಹೀಗೆ ಮಾಡ್ತಾರೆ ಹೇಳಿ? ಸೋಮಾರಿ ಆಗಿರುವಂಥವರು. ಮೊದಲು ಸಮಯದ ಕುರಿತು ನಾವು ನೋಡಿಕೊಂಡೆವು. ಯುದ್ಧ ಮಾಡಬೇಕಾದ ಸಮಯದಲ್ಲಿ, ರಾಜನು ಯುದ್ಧಕ್ಕೆ ಹೋಗಬೇಕಾದ ಸಮಯದಲ್ಲಿ, ತನ್ನ ದೇಶವನ್ನು ತಾನು ಕಾಪಾಡಿಕೊಳ್ಳಬೇಕಾದ ಸಮಯದಲ್ಲಿ, ತನ್ನ ಕೆಲಸ ತಾನು ಮಾಡಬೇಕಾದ ಸಮಯದಲ್ಲಿ, ತನ್ನ ಕೆಲಸ ತಾನು ಮಾಡದೆ ಪಕ್ಕದವರಿಗೆ ಒಪ್ಪಿಸಿಕೊಟ್ಟ ಸೋಮಾರಿ. ಗಂಡನಾಗಿ ನೀವು ನಿಮ್ಮ ಕೆಲಸ ಮಾಡದೆ ನಿಮ್ಮ ಕೆಲಸ ಹೆಂಡತಿಗೆ ಒಪ್ಪಿಸುವುದಾದರೆ ನೀವು ಕೂಡ ಒಬ್ಬ ಸೋಮಾರಿಯಾಗಿದ್ದೀರಿ. ಹೆಂಡತಿಯಾಗಿ ನೀವು ಮಾಡಬೇಕಾದ ಕೆಲಸ ನೀವು ಮಾಡಲಾರದೆ ಗಂಡನಿಗೆ ಮಾಡುವಂತೆ ಹೇಳುವುದಾದರೆ ನೀವು ಒಬ್ಬ ಸೋಮಾರಿಯಾಗಿದ್ದೀರಿ. ಸೇವೆಯಲ್ಲಿ ಪಾಲ್ಗೊಳ್ಳುವಂಥವರೇ, ದಯವಿಟ್ಟು ಕೇಳ್ರಿ. ನಿಮಗೆ ಕೊಟ್ಟ ಜವಾಬ್ದಾರಿಕೆ ನೀವು ನಿರ್ವಹಿಸದೆ, ನಿಮಗೆ ಕೊಟ್ಟ ಕೆಲಸ ನೀವು ಮಾಡದೆ ಅವರಿಗೆ ಇವರಿಗೆ ಒಪ್ಪಿಸುವುದಾದರೆ, ನೀವು ಕೈಕಾಲು ಅಲ್ಲಾಡಿಸ್ತಾ ಕೂತ್ಕೊಳ್ಳುವುದಾದರೆ ಸೋಮಾರಿಯಾಗಿದ್ದೀರಿ. ಆ ದಿನ ದಾವೀದನಿಗೆ ಹಿಡಿದಿರುವಂತಹ ಒಂದು ಅವಲಕ್ಷಣ ಯಾವುದೆಂದರೆ ಸೋಮಾರಿತನ. ಹೊತ್ತು ಗೊತ್ತು ಇಲ್ಲದೆ ಮಲಗುತ್ತಾ ಇದ್ದ. ಇದ್ದೀರಾ ನಮ್ಮ ಮಧ್ಯೆ ಅಂಥವ್ರು ಯಾರಾದ್ರೂ?
ಬೆಳಗ್ಗೆ ಆರು ಗಂಟೆ ಆದ ನಂತರ ಮನೆ ಒಡತಿಯಾಗಿರ್ಬೋದು, ಆರು ಗಂಟೆ ನಂತರ ಗಂಡನಾಗಿರ್ಬೋದು, ಮಂಚದ ಮೇಲೆಯೇ ಮಲಗಿರೋದು ದರಿದ್ರತನ ಆಗಿರುತ್ತೆ. ಬೆಳಗ್ಗೆ ಆರು ಗಂಟೆ ನಂತರ ಗಂಡ ಆಗಿರ್ಬೋದು, ಹೆಂಡತಿ ಆಗಿರಬಹುದು, ಸೋಮಾರಿಗಳಂತೆ ಮಂಚದ ಮೇಲೆ ಉರುಳಾಡುವಂಥದ್ದು ಒಳ್ಳೇದಂತೀರಾ, ದರಿದ್ರತನ ಅಂತೀರಾ? ಸ್ವಲ್ಪ ಜೋರಾಗಿ ಹೇಳಿ, ಇನ್ನೂ ಸ್ವಲ್ಪ ಜೋರಾಗಿ ಹೇಳಿ. ಅಂತಹ ದರಿದ್ರರು ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಅಯ್ಯೋ ಸುಮ್ನಿರಿ ಬ್ರದರ್, ನೀವು ಬೇಕಂತ ನನ್ನ ಬಗ್ಗೆಯೇ ಮಾತಾಡ್ತಾ ಇದ್ದೀರಿ. ನಾನು ಬೇಕಂತ ಯಾರ ಬಗ್ಗೆ ಮಾತಾಡ್ತಿಲ್ಲ. ಬೆಳಗ್ಗೆ ಆರು ಗಂಟೆಗಿಂತಲೂ ಇನ್ನೂ ಸ್ವಲ್ಪ ಮುಂದೆ ಹೋಗೋದಾದರೆ ಬೆಳಗ್ಗೆ ಏಳು ಗಂಟೆಗಿಂತಲೂ ನೀವು ಹೆಚ್ಚು ಸಮಯ ಮಂಚದ ಮೇಲೆ ಮಲಗುವವರಾಗಿ ಇರಬಾರದು. ನೈಟ್ ಶಿಫ್ಟ್ ಡ್ಯೂಟಿ ಮಾಡಬಹುದು, ಸೆಕೆಂಡ್ ಶಿಫ್ಟ್ ಮಾಡಬಹುದು, ಫಸ್ಟ್ ಶಿಫ್ಟ್ ಮಾಡಬಹುದು. ಬೇಗ ಎದ್ದೇಳಬೇಕಾಗುತ್ತೆ, ತಡ ಮಾಡಿ ಮಲಗಬೇಕಾಗುತ್ತೆ. ಆದರೆ ಯಾವುದೇನೇ ಆಗಿದ್ರೂ ಕೂಡ ಆರು ಗಂಟೆಯಿಂದ ಏಳು ಗಂಟೆಯವರೆಗೂ ಮಲಗಿ ಅದಕ್ಕಿಂತಲೂ ಹೆಚ್ಚು ನೀವು ಮಲಗಬಾರದು. ನಾನು ಒಬ್ಬ ಸ್ಟೂಡೆಂಟ್ ಆಗಿದ್ದಾಗ ಒಂದು ನಿರ್ಣಯ ತೆಗೆದುಕೊಂಡಿದ್ದೆ, ದಿನಕ್ಕೆ ಐದು ಗಂಟೆಗಿಂತಲೂ ಹೆಚ್ಚು ಸಮಯ ಮಲಗಬಾರದು ಎಂಬುದಾಗಿ. ನಿಮಗೆ ಗೊತ್ತಿದೆಯೋ ಇಲ್ಲವೋ, ಪ್ರತಿದಿನ ನಾನು ಲೆಕ್ಕ ಹಾಕಿಕೊಳ್ತಿದ್ದೆ ಎಷ್ಟು ಗಂಟೆ ಮಲಗಿದ್ದೇನೆಂದು. ಪ್ರತಿದಿನ ನಾನು ಎದ್ದ ಕೂಡಲೇ ರಾತ್ರಿ ಎಷ್ಟು ಗಂಟೆಗೆ ಮಲಗಿದ್ದೇನೆಂದು ಟೈಮ್ ನೋಡಿಕೊಂಡು, ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೆ ಎಂದು ಟೈಮ್ ನೋಡಿಕೊಂಡು ಒಂದು ಅರ್ಧ ಗಂಟೆ ಹೆಚ್ಚು ಮಲಗಿದ್ರೆ ಏನೋ ದೊಡ್ಡ ಪಾಪ ಮಾಡಿದಂತಹ ಫೀಲಿಂಗ್ ಇರ್ತಾಯಿತ್ತು. ಇವತ್ತು ಹೆಚ್ಚು ನಾನು ನಿದ್ದೆ ಮಾಡಿದೆ, ಅರ್ಧ ಗಂಟೆ ಹೆಚ್ಚು ನಿದ್ದೆ ಮಾಡಿದೆ. ಯಾಕೆ ಗೊತ್ತಾ? ಐದು ಗಂಟೆಗಿಂತಲೂ ಹೆಚ್ಚು ಮಲಗಬಾರದು ಎಂಬ ನಿರ್ಣಯ ತೆಗೆದುಕೊಂಡೆ. ಆದರೆ ಐದೂವರೆ ಗಂಟೆ ಮಲ್ಕೊಂಡೆ, ಆರು ಗಂಟೆ ಮಲ್ಕೊಂಡೆ. ನಾನು ಎಷ್ಟೊತ್ತು ನಿದ್ದೆ ಮಾಡಿದೆ ಎಂದು ಕ್ಯಾಲ್ಕುಲೇಟ್ ಮಾಡಲಾರದ ಒಂದು ದಿನ ಇಲ್ಲ. ಆದರೆ ನನಗಿರುವ ಸಮಸ್ಯೆ ಏನೆಂದರೆ, ಮಂಡೇ ಸೇವೆಗೆ ಹೊರಡುತ್ತೇನೆ, ಮಂಗಳವಾರ ಆಲ್ ನೈಟ್ ಪ್ರೇಯರು, ರಾತ್ರಿ ಇಡೀ ಎಚ್ಚರವಾಗಿರಲೇಬೇಕು, ಹಗಲು ಹೊತ್ತಲ್ಲಿ ಮಲಗಬೇಕು ನಾನು. ಬುಧವಾರ ಆಲ್ ನೈಟ್ ಪ್ರೇಯರ್ ಇದ್ದಾಗ ರಾತ್ರಿವಿಡೀ ವಾಕ್ಯ ಸಾರಿ ಆನಂತರ ಮತ್ತೆ ನನ್ನ ರೂಮಿಗೆ ಬಂದು ಟಿಫಿನ್ ಮಾಡಿ ಒಂದು ಐದು ಗಂಟೆ ಮಲಗಬೇಕು. ನಾನು ಮಾಡುತ್ತಾ ಇರುವ ಈ ಸೇವೆ ನಿಮಗೋಸ್ಕರ, ನಿಮ್ಮ ಕ್ಷೇಮಕ್ಕೋಸ್ಕರ, ನಿಮ್ಮ ಮಕ್ಕಳ ಕ್ಷೇಮಕ್ಕೋಸ್ಕರ ರಾತ್ರಿ ಹಗಲು ಪ್ರಯಾಸಪಟ್ಟ ಹೊರತು ಈ ಸೇವೆ ಈ ರೀತಿಯಾಗಿ ಅಭಿವೃದ್ಧಿಯಾಗಲು ಸಾಧ್ಯವೇ ಆಗುತ್ತಾ ಇರಲಿಲ್ಲ. ಸಹೋದರ ಸಹೋದರಿಯರೇ, ಕೇಳ್ತಿದ್ದೇನೆ, ದಾವೀದನು ರಾತ್ರಿ ಇಡೀ ಏನ್ ಮಾಡಿರುತ್ತಾನೆ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ವಾಸ್ತವ, ಹಗಲು ಮಲಗುತ್ತಿದ್ದಾನೆ. ಹಗಲು ಹೊತ್ತಲ್ಲಿ ಮಲಗುವುದು ಒಳ್ಳೆಯ ಅಭ್ಯಾಸ ಅಲ್ಲವೇ ಅಲ್ಲ. ಕೆಲವರು ಅರ್ಧ ಗಂಟೆ ಒಂದು ಪವರ್ ನ್ಯಾಪ್ ಅನ್ನುತ್ತಾರೆ. ಒಂದು ಅರ್ಧ ಗಂಟೆಯಷ್ಟು ಸ್ವಲ್ಪ ರೆಸ್ಟ್ ತೆಗೆದುಕೊಳ್ತೇನೆ, ಮತ್ತೆ ಪುನಃ ಬಲ ಹೊಂದಿಕೊಳ್ತೇನೆ, ಮುಂದೆ ಸಾಗುತ್ತೇನೆ ಅಂತಾರೆ. ಇಂತಹ ಪವರ್ ನ್ಯಾಪ್ಸ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ಎರಡು ಗಂಟೆ ಮಲಗೋದು, ಮೂರು ಗಂಟೆ ಮಲಗೋದು, ನಾಲ್ಕು ಗಂಟೆ ಮಲಗೋದು, ಡೇ ಟೈಮಲ್ಲಿ ಮಲಗೋದು ಒಳ್ಳೆ ಅಭ್ಯಾಸವಲ್ಲ. ಅದು ಸೋಮಾರಿತನಕ್ಕೆ ಸಂಕೇತವಾಗಿದೆ. ದಾವೀದನು ಅಂತೆ ಸಾಯಂಕಾಲ ಎದ್ದನಂತೆ.
ಇಂಡೈರೆಕ್ಟ್ ಆಗಿ ಏನನ್ನು ತಿಳಿಸುತ್ತಿದ್ದಾನೆ? ಸಮಯಕ್ಕನುಗುಣವಾಗಿ ಯುದ್ಧಕ್ಕೆ ಹೋಗಲಿಲ್ಲ, ಸಮಯಕ್ಕನುಗುಣವಾಗಿ ಮಲಗಲಿಲ್ಲ. ಯಾವಾಗ ಮಲಗುತ್ತಿದ್ದಾನೆ ಗೊತ್ತಿಲ್ಲ, ಯಾವಾಗ ಎದ್ದೇಳ್ತಿದ್ದಾನೆ ಗೊತ್ತಿಲ್ಲ. ಸಾಯಂಕಾಲ ಎದ್ದೇಳ್ತಾನೆ. ಸೋಮಾರಿತನ ದಾವೀದನೊಳಗೆ ಪ್ರವೇಶಿಸಿತು. ಹೊತ್ತು ಗೊತ್ತು ನೋಡದೆ ಮಲಗುವ ಮನೆ ಒಡತಿಯರಿದ್ದೀರಾ? ಹೊತ್ತು ಗೊತ್ತು ನೋಡದೆ ಮಲಗುವ ಮನೆ ಯಜಮಾನರಿದ್ದೀರಾ? ಹೊತ್ತು ಗೊತ್ತು ಇಲ್ಲದೆ ಮಂಚದ ಮೇಲೆ ಉರುಳಾಡುವಂಥವರಿದ್ದೀರಾ? ಕೇಳಿರಿ, ದರಿದ್ರತನ ನಿಮ್ಮ ಮನೆಯೊಳಗೆ ಬರುತ್ತೆ. ಏನ್ ಬರುತ್ತೆ? ದರಿದ್ರತನ. ಪರಿಶುದ್ಧನಾದ ತಂದೆಯೇ, ಬಹು ನೇರವಾಗಿ, ಸ್ಪಷ್ಟವಾಗಿ, ಪ್ರಾಕ್ಟಿಕಲ್ ಆಗಿ ನಮ್ಮೊಂದಿಗೆ ಮಾತಾಡಿ ನಮ್ಮ ಲೋಪಗಳನ್ನೆಲ್ಲ ಬಯಲುಪಡಿಸಿದ್ದೀರಿ, ನಮ್ಮ ತಪ್ಪುಗಳನ್ನೆಲ್ಲ ತಿಳಿಯಪಡಿಸಿದ್ದೀರಿ. ದೇವರೇ, ರಾಜನಾಗಿ ತನ್ನ ಜವಾಬ್ದಾರಿಕೆ ನಿರ್ವಹಿಸಬೇಕಾದ ಸಮಯದಲ್ಲಿ ಸೋಮಾರಿತನದಿಂದ ನಿದ್ರೆ ಮಾಡುವಂಥದ್ದು, ಪರಿಶುದ್ಧ ಸ್ಥಳವಾಗಿರುವ ಯೆರೂಸಲೇಮಿನಲ್ಲಿಯೇ ಪಾಪಕ್ಕೆ ಸ್ಥಳ ಕೊಡುವಂಥದ್ದು ಎಷ್ಟೋ ಅಪಾಯಕರವಾಗಿತ್ತು. ಅಂಥದೇ ಅಪಾಯಕರವಾದ ಸ್ಥಿತಿಯಲ್ಲಿ ನಮ್ಮಲ್ಲಿ ಬಹಳ ಜನ ಇದ್ದಾರೆ ದೇವರೇ. ಜವಾಬ್ದಾರಿಕೆ ಮರೆತು ಜೀವಿಸುತ್ತಿದ್ದಾರೆ, ನಿದ್ರೆ ಮಾಡುವವರಾಗಿ ಹೊತ್ತು ಗೊತ್ತು ಇಲ್ಲದೆ ಮಲಗುತ್ತಿದ್ದಾರೆ. ಪರಿಶುದ್ಧ ಸ್ಥಳವಾಗಿರುವಂತಹ ನೀವು ನಿವಾಸಿಸುವ ಈ ಶರೀರದಲ್ಲಿ ಯಾವಾಗಲೂ ಅಪವಿತ್ರವಾದ ಕಾರ್ಯಗಳನ್ನು ಮಾಡಿ ತಮ್ಮ ಶರೀರವನ್ನು ಮಲಿನ ಮಾಡಿಕೊಳ್ಳುತ್ತಿದ್ದಾರೆ. ಯೇಸುವೇ, ನಮ್ಮನ್ನು ಕ್ಷಮಿಸಿರಿ, ನಮ್ಮೆಲ್ಲರನ್ನು ಮನ್ನಿಸಿರಿ. ನೀವು ಶಿಕ್ಷಿಸುವುದಕ್ಕಾಗಿ ಕೋಪಗೊಳ್ಳುವುದಾದರೆ ತಾಳಿಕೊಳ್ಳುವಂತಹ ಶಕ್ತಿ ನಮಗಿಲ್ಲ, ಸಹಿಸಿಕೊಳ್ಳುವಂತಹ ಶಕ್ತಿ ನಮಗಿಲ್ಲ. ದೇವರೇ, ದಾವೀದನಂಥವನನ್ನೇ ಭಯಂಕರವಾಗಿ ಶಿಕ್ಷಿಸಿದ್ದೀರಿ. ಹಾಗಾದರೆ ದೇವರೇ, ನಮ್ಮನ್ನು ಹೇಗೆ ಸುಮ್ಮನೆ ಬಿಟ್ಟು ಬಿಡ್ತೀರಿ? ಅದಕ್ಕಾಗಿಯೇ ದೇವರೇ, ತಪ್ಪನ್ನು ಒಪ್ಪಿಕೊಂಡು ಕ್ಷಮಿಸಿರಿ ಎಂದು ಬೇಡಿಕೊಳ್ತಿದ್ದೇವೆ. ನಮ್ಮನ್ನು ಕನಿಕರಿಸಿರಿ ದೇವರೇ. ಸಮಾಧಾನದಿಂದ ಜೀವಿಸಿ ಸಂತೋಷವನ್ನು ಕಾಪಾಡಿಕೊಳ್ಳಬೇಕಾದರೆ ಜಾರತ್ವವನ್ನು, ಅಪವಿತ್ರತೆಯನ್ನು, ಕಾಮಾಭಿಲಾಷೆಯನ್ನು, ದುರಾಶೆಯನ್ನು, ಹಣದ ಆಸೆಯನ್ನು ಸಾಯಿಸಬೇಕು. ಇವು ನಮ್ಮೊಳಗೆ ಇರಬಾರದು ದೇವರೇ. ಆ ಅಪವಿತ್ರತೆ ಅಲ್ಲವೋ, ಆ ಕಾಮಾಭಿಲಾಷೆ ಅಲ್ಲವೋ, ಆ ಜಾರತ್ವವೇ ಅಲ್ಲವೋ ದಾವೀದನು ಬಿದ್ದೋಗುವಂತೆ ಮಾಡಿದ್ದು, ಅವುಗಳಲ್ಲಿ ಯಾವುದು ನಮ್ಮೊಳಗಡೆ ಬದುಕುಳಿಯಬಾರದು ದೇವರೇ. ಅವುಗಳನ್ನೆಲ್ಲ ಪೂರ್ತಿಯಾಗಿ ಸಾಯಿಸಿ ಬಿಡಿರಿ. ನಾವಿದ್ದ ಸ್ಥಳದಲ್ಲಿಯೇ ನಮ್ಮ ಉಳಿದ ಜೀವಿತ ನಿಮ್ಮ ಕೈಗೆ ಒಪ್ಪಿಸಿಕೊಡ್ತಿದ್ದೇವೆ. ಈ ದಿನ ಮೊದಲುಗೊಂಡು ನಮಗೆ ನೀವು ಕೊಟ್ಟ ಜವಾಬ್ದಾರಿಕೆಗಳನ್ನು ನಾವೇ ನಿರ್ವಹಿಸುವ ಹಾಗೆ, ಸೋಮಾರಿತನವನ್ನು, ನಿದ್ರೆ ಮಾಡುವಂಥದ್ದನ್ನು ಜಯಿಸಿ ಚುರುಕಾಗಿ ಜೀವಿಸುವ ಹಾಗೆ, ನಿಮ್ಮ ಆಲಯದ ಸೇವೆಯಲ್ಲಿಯೂ ಹಾಗೆಯೇ ಈ ದೇಹ ಕಾಪಾಡಿಕೊಳ್ಳುವ ವಿಷಯದಲ್ಲಿಯೂ ಪವಿತ್ರರಾಗಿ ಜೀವಿಸುವ ಹಾಗೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.